ನಿಮಗೆ ರಾಜಕಾರಣಿಗಳಿಗೆ ಎಂಜಲ್ ಗೆಟ್ ನಾಯಿಗಳಿಗೆ ನಿಮಗೆ RCB ಅಷ್ಟು ಹುಚ್ಚು ಅಂತ ಅಂದ್ರೆ ಇನ್ನ ಜನ ಫಾಲೋವರ್ಸ್ ಅಭಿಮಾನಿಗಳು ಅವ್ರಿಗಿನ್ನೆಷ್ಟು ಹುಚ್ಚು. ಸ್ಟೇಡಿಯಂಗೆ ಫಸ್ಟ್ ಇಂದನೂ ಮಾರ್ಕೆಟಿಂಗ್ ಮಾಡಿದ್ದಾರೆ, ಎಂಟ್ರಿ ಫೀಸ್ ತಗೊಂಡಿದ್ದಾರೆ, ಇಷ್ಟು ಜನ ಅಂತ ಹೇಳಿದ್ದಾರೆ, ಕೊನೆಗೆ ಫ್ರೀ ಅಂತ ಹೇಳಿದ್ದಾರೆ. ಸರ್, ಇಲ್ಲಿ ಪ್ರತಿಯೊಬ್ಬರ ತಪ್ಪಿದೆ. soujanya ತಾಯಿ ಸಹ ಹತ್ಕೊಂಡು ಕೇಳಿದ್ರಲ್ವಾ, ತಾಯಿ ಕಣ್ಣೀರ್ ಹಾಕೊಂಡು. ಆವಾಗ ಈ ಕನಿಕರ, ಈ ತಂದೆ ಪ್ರೀತಿ, ಈ ಮನುಷ್ಯತ್ವ, ಮಾನವೀಯತೆ ಇರ್ಲಿಲ್ವಾ DK ಶಿವಕುಮಾರ್ಗೆ? RCB IPL ಯಾವಾಗ ವಿನ್ ಆಯ್ತು ಅಷ್ಟು ಬೇಗ ಸಮಾರಂಭ ಕಾರ್ಯಕ್ರಮ ಮಾಡುವಂತದ್ದು ಏನಿತ್ತು? ಯಾವಾಗ ಪುಷ್ಪ 2 ಫಿಲಂ ರಿಲೀಸ್ ಆಗೋ ಟೈಮ್ ಅಲ್ಲಿ ಅಲ್ಲು ಅರ್ಜುನ್ ಬಂಧನ ಮಾಡಿ ಕರ್ಕೊಂಡು ಹೋದ್ರಲ್ಲ, ಯಾಕೆ ಅದೇ ಪ್ರಯೋಗ ಇಲ್ಲಿ ನಡೆದಿಲ್ಲ? soujanya ತಾಯಿ ಹತ್ರ ಏನಾಯ್ತು ಅಂತ ಕೇಳಿ, ಎಲ್ಲಮ್ಮ ಆರ್ಡರ್ ಕಾಪಿ ಕೊಡು ಅಂತ ಹೇಳ್ಬಿಟ್ಟು ಅಲ್ಲಿ ಯಾರೋ ದೊಡ್ಡ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ನಾವಿದ್ದೀರಿ ನಿಮ್ ಜೊತೆ ಅಂತ ಹೇಳಿ ಘೋಷಣೆ ಮಾಡ್ತಾ ಇರ್ಲಿಲ್ಲ ಸ್ವಾಮಿ. ಯಾವ ರಾಜಕಾರಣಿ ಮಕ್ಳು ಅಲ್ಲಿ IPL ಅಲ್ಲಿ ಇದಾಗಿಲ್ವಲ್ಲ, ಎಲ್ಲಾ ರಾಜಕಾರಣಿಗಳು ಮಕ್ಳು ಎಲ್ಲಿದ್ರು? ಸ್ಟೇಜ್ ಮೇಲೆ ಇದ್ರು. ನೇರವಾಗಿ ಹೊಣೆ ಇದು ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದಿಂದ ಅಷ್ಟು ಜನ ಬಲಿ ಆಗಿದ್ದಾರೆ. ಎಷ್ಟು ನಿಷ್ಠಾವಂತ ಅಧಿಕಾರಿ ಅಂದ್ರೆ ದಯಾನಂದ್ ಅವರು, ನಾನು ಪರ್ಸ್ನಲಿ ನನ್ಗೆ ತುಂಬಾ ಗೊತ್ತಿರುವಂತ ವ್ಯಕ್ತಿ. 11 ಜನ ಅಷ್ಟೇ ಮಾತ್ರ ನಮ್ಗೆ ಸಂಖ್ಯೆ ಸಿಕ್ಕಿರೋದು, ಇನ್ನು ಅನೇಕ ಜನ ಬಲಿಯಾಗಿದ್ದಾರೆ ಅನ್ನೋಂಥದ್ದು ಕೆಲವೊಂದು ಹೊರಗಡೆ ಬರ್ತಾ ಇಲ್ಲ. ಇದೇ soujanya ಪರ ಹೋರಾಟಗಾರರು, ಸೌಜನ್ಯಳ ಶಕ್ತಿ ಈ ರಾಜ್ಯದ ಜನರ ಶಕ್ತಿ ತೋರ್ಸೇ ತೋರಿಸುತ್ತೆ ಮುಂದಿನ ಚುನಾವಣೆಯಲ್ಲಿ.